पद बसारीवा बापा क्या वो भी मख आये बसारीवा पाप है क्या वो भी मखा है आये अब हबा पद बसारीवा पापा क्या वो भी मखा मह

ಹೆಂಗ್ ಬತ್ತೀಯಾ ನೋಡೋಣ ಅಂದ್ರೆ ಮಾತ್ರ ನಿಮ್ಮಮ್ಮ ನನಗೂ ಬಂದೇ ಬತ್ತೀನಿ ಡಾಕ್ಟ್ರ ಅಲ್ಲ ஏன்ட்ரீப்பா டான்ஸ் உணவு பாக்கி கொடுத்து ಕೊಳ್ದನ್ ರೇ ನಾನು ಬರ ಸಜದ ಒಂದು ಡೀಲ್ ಸಿಗ್ಳ ನಾನು ಚುಕ್ಕಾ ಮಾಡ್ತ ನಾನು ಬೇರೆ ಏ ಅಂತ ಡಾನ್ಸು ಮಗಳು ನೀವು ಕಾಟ ಕೊರ ಏನು ಲೈ ಕಾಣತೆರ್ ಡಾಣೆ ಕೊಡ್ತರೆ ಏನಾ ಕೊಡ್ತೀಬೇ ಬರಬೇಡ ಈ ವಾರದ ಕೊಡ್ಲಿಕ ಮಣಿಗೆ ಬರ್ತನಾ ಡಾಲೇ ಮಂತಾ ಡೀಲ್ ಸಿಗ್ಳ ರೇ ಮಗಡಿಗೆ ಅಣ್ಣಾ ಹೊತ್ತ ಡಾಣ ನಾನು ಅಣ್ಣ ಬರ್ತನ್ ಬರ್ತಲಿ ಬಾಂಡ್ ಡೀಲ್ ಸಿಗ್ಳದ ಹೊರಟೆ ನಿಮ್ಮೆಲ್ಲ ಚುಕ್ಕಾ ಮಾಡ್ತ ನಾನು ಆಯ್ತು ಅಂತ ಡಾನ್ ಇದ್ ಗೊತ್ತಾಕಿ ಬಾಂಡ್ ಕೊಡಲಿ ಹಾ ಹಾ ಬರ್ತಾ ಬರ್ತಾರೆ ಬರ್ತಾ ಇರ್ತಿಲ್ಲ ನಾವು ಅಂದರೆ ಇರ್ಲೇನಾ